TET ರೀ ಬೋಧನಾ ಶಾಸ್ತ್ರದೊಳಗಡೆ ರೀ ಮತ್ತೆ ಸೈಕಾಲಜಿಗೆ ಸಂಬಂಧಪಟ್ಟಂಗ, ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂಗ ಅತಿ ಹೆಚ್ಚು ಬಾರಿ ರೀ Repeat ಆಗಿರ್ತಕ್ಕಂತಹ ಪ್ರಶ್ನೆಗಳು ಯಾವ್ದಂತೇಳಿ ನಾವು ನೋಡಿದೆವು ಅಂತಂದ್ರ, ಇನ್ನೂ ಒಂದ್ರಿ ನಾವು ಸಿಲೆಬಸ್ ಒಳಗಡೆನೂ ಕೂಡ ರೀ ಬಹಳಷ್ಟು ಕೊಟ್ಟಿದ್ದಿರ್ತದ, ಬಟ್ Repeat ಆಗಿರ್ತಕ್ಕಂಥ ಪ್ರಶ್ನೆಗಳು ನಾವು ನೋಡಿದೆವು ಅಂತಂದ್ರ ಇದ್ರನ್ನ ಫಸ್ಟ್ ಓದ್ಬೇಕಾಗಿದ್ ನಾವು. ಆ ಯಾವ್ಯಾವ ಪ್ರಶ್ನೆಗಳಂತೇಳಿ ನೋಡಿದೆವು ಅಂತಂದ್ರೆ ರೀ ಸೈಕಾಲಜಿಗೆ ಸಂಬಂಧಪಟ್ಟಂಗ್ರಿ ಮತ್ತೆ ಬೋಧನಾ ಶಾಸ್ತ್ರದೊಳಗಡೆನೂ ಕೂಡ ಅತಿ ಹೆಚ್ಚು ಟೈಮ್ ಏನದಂದ್ರ ಅದ್ರ ಮೇಲ್ಗಡೆನೂ ಕೂಡ ಪ್ರಶ್ನೆಯನ್ನ ಕೇಳಿದ್ರು. ಆ ಪ್ರಶ್ನೆಗಳು ಯಾವ್ಯಾವ ಅಂತ ಹೇಳಿ ಇಲ್ಲಿ ನೋಡಂ ಬರ್ರಿ. ಇಲ್ಲಿ 79 ಕ್ವಶನ್ ರೀ. ಇವುಗಳಲ್ಲಿ ಯಾವುದು ಡಿಸ್ಲೆಕ್ಸಿಯಾದ ಒಂದು ಲಕ್ಷಣವಲ್ಲ ನೋಡ್ರಿ. ಇಲ್ಲಿ ಡಿಸ್ಲೆಕ್ಸಿಯಾದ ಬಗ್ಗೆ ಕೇಳಿರ್ತಕ್ಕಂಥದ್ದು. ಇದು ನೋಡಿದೇವು ಅಂತಂದ್ರ ಕಲಿಕಾ ನ್ಯೂನತೆಗಳು. ಈ ಪ್ರಶ್ನೆಯನ್ನ ನೋಡಿದೆವು ಅಂತಂದ್ರ ಇದನ್ನು ನಾವು ಜಾಸ್ತಿ ಓದ್ಬೇಕಾಗಿರ್ತಕ್ಕಂಥದ್ದು. ಇದು ಒಂದೇ ಟೈಮ್ ಅಂತಲ್ರಿ, ಇದನ್ನ ಬಹಳ ಕಲಿಕಾ ನ್ಯೂನತೆಗಳ ಬಗ್ಗೆನೂ ಕೂಡ ರೀ ಈಗ 2-3 ವರ್ಷಗಳಿಂದ ನಾವು ನೋಡ್ಲಿಕ್ಕೆ ಪ್ರಶ್ನೆ ಪತ್ರಿಕೆ ನೋಡಿದಾಗ್ರಿ ಇದ್ರ ಬಗ್ಗೆನೂ ಕೂಡ ಕೇಳಲಿಕತ್ತಿದ್ದು. ಇಲ್ಲಿ ನೋಡ್ರಿ, ಫಸ್ಟ್ ಒನ್ ಆಪ್ಷನ್ಸ್ ನೋಡಿದ್ವಿ ಅಂತಂದ್ರ ಎಡಗೈ ಅಥವಾ ಬಲಗೈ ಬಳಕೆ ನೋಡ್ರಿ, ನಿಖರವಾಗಿ ಓದುವುದು, ವೇಗ ಮತ್ತು ಗ್ರಹಿಕೆಯ ಸಮಸ್ಯೆಗಳು, ಇದು ಎರಡನೇ ಆಪ್ಷನ್ಸ್ ಆಯ್ತು. ಇನ್ನು ಮೂರನೇ ಆಪ್ಷನ್ಸ್ ನೋಡಿದೆ ಅಂದ್ರೆ ನಿಧಾನವಾಗಿ ಬರೆಯುವುದು. ನಾಲ್ಕನೇ ಆಪ್ಷನ್ಸ್ ನೋಡಿದ್ರಿ ಅಂತಂದ್ರ ಪದಗಳನ್ನು ಸ್ಮರಣೆಗೆ ತಂದುಕೊಳ್ಳುವಲ್ಲಿನ ಕಠಿಣತೆ. ನೋಡ್ರಿ, ಡಿಸ್ಲೆಕ್ಸಿಯಾದ ಒಂದು ಲಕ್ಷಣವಲ್ಲ ಅಂತ ಹೇಳಿ ಕೇಳಿದಾರ. ಅಂದ್ರೆ ಡಿಸ್ಲೆಕ್ಸಿಯಾದ ಮೇಲ್ಗಡೆ ಕೇಳಿರ್ತಕ್ಕಂಥ ಪ್ರಶ್ನೆ. ಈ ಪ್ರಶ್ನೆಗ್ರಿ ಉತ್ತರ ಯಾವುದು ಸರಿಯಾಗಿರ್ತಕ್ಕಂಥದ್ದು ನೀವು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸ್ರಿ. ಇದ್ರ ಬಗ್ಗೆ ಓದ್ಕೊಂಡ್ರಂತಂದ್ರ ಮುಂದೆನೂ ಕೂಡ ಕೇಳ್ಬೋದು. Repeat ಆಗಿರ್ತಕ್ಕಂತಹ ಪ್ರಶ್ನೆ ಇದು. ಇದು ರೀ ಯಾವ ವರ್ಷದ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದದಂತೇಳಿ ನಾವು ನೋಡಿದೆವು ಅಂತಂದ್ರ 2021ರ ಪ್ರಶ್ನೆ ಪತ್ರಿಕೆ TET ಸಂಬಂಧಪಟ್ಟಂಗ್ರಿ. ಆ 2021ರ ಪ್ರಶ್ನೆ ಪತ್ರಿಕೆಯಲ್ಲಿ 79ನೇ ಪ್ರಶ್ನೆ ನೋಡ್ರಿ, 79. ಇದೇನದ ಡಿಸ್ಲೆಕ್ಸಿಯಾಕ್ ಸಂಬಂಧಪಟ್ಟಂಗಿರ್ತಕ್ಕಂಥ ಪ್ರಶ್ನೆ ರೀ. ಯಾವ ಒಂದು ಲಕ್ಷಣವಲ್ಲ ಅಂತ ಹೇಳಿ ಕೇಳಿದ್ದಾರ. ಯಾವ್ದು ಆಪ್ಷನ್ಸ್ ಸರಿಯಾಗದ ಅಂತ ಹೇಳ್ಬಿಟ್ಟು ನೀವು ಕಮೆಂಟ್ ಬಾಕ್ಸ್ ನಲ್ಲಿ ಕೂಡ ತಿಳಿಸ್ರಿ. ಇನ್ ನೆಕ್ಸ್ಟ್ ಕ್ವಶನ್ ನೋಡ್ರಿ, ಇಲ್ಲಿ ವಿದ್ಯಾರ್ಥಿಯು ಪದವನ್ನು ಉಚ್ಚರಿಸುವಾಗ ಆ ಕ್ಷಣದಲ್ಲಿ ಪದವನ್ನು ನೆನಪಿಸಿಕೊಳ್ಳಲಾಗದೆ ಉಚ್ಚಾರಣೆಯಲ್ಲಿ ಅಡಚಣೆ ಉಂಟಾಗುತ್ತದೆ. ಈ ಸನ್ನಿವೇಶದಲ್ಲಿ ಗಮನಿಸಬಹುದಾದ ಕಲಿಕಾ ನ್ಯೂನತೆಯ ವಿಧ. ನೋಡ್ರಿ, ಆಪ್ಷನ್ಸ್ಗಳು ಯಾವ್ಯಾವ ಕೊಟ್ಟಿದ್ದಾರೆ ಅಂತ ನೋಡಿದ್ರೆ ಅಂದ್ರ ಡಿಸ್ಪ್ರೆಕ್ಸಿಯಾ, ಡಿಸ್ಟೋಪಿಯಾ, ಡಿಸ್ನೋಮಿಯಾ. ಇನ್ನ ಫೋರ್ತ್ ಆಪ್ಷನ್ಸ್ ನೋಡಿದ್ವಿ ಅಂದ್ರ ಡಿಸ್ಫೇಸಿಯಾ. ನೋಡ್ರಿ, ನಾಲ್ಕು ಆಪ್ಷನ್ಸ್ ಗಳನ್ನು ಕೂಡ ಕೊಟ್ಟಿದ್ದು. ಇದನ್ನು ಕೂಡ ಪ್ರಶ್ನೆಯನ್ನ ನೋಡಿದ್ವಿ ಅಂತಂದ್ರ ಕಲಿಕಾ ನ್ಯೂನತೆಗಳ ಬಗ್ಗೆ ಇರ್ತಕ್ಕಂತಹ ಪ್ರಶ್ನೆ. ಹಾಗಾದ್ರೆ ಕಲಿಕಾ ನ್ಯೂನತೆ ರೀ ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳ್ಬಿಟ್ಟು ಈಗ ತಿಳ್ಕೊಳ್ರಿ. ಇಲ್ಲಿ 75ನೇ ಪ್ರಶ್ನೆ, ಇದ್ರನ್ನು ಕೂಡ ರೀ ಸರಿಯಾಗಿರ್ತಕ್ಕಂತಹ ಉತ್ತರ ರೀ ನೀವೇ ಓದ್ಕೊಂಡ್ಬಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸ್ಬೇಕಾಗಿರ್ತಕ್ಕಂಥದ್ದು. ಯಾಕೆ ನಿಮಗ್ರಿ ಉತ್ತರವನ್ನ ಹೇಳ್ರಿ ಅಂತ ಹೇಳಿಗತ್ತೀನಿ ಅಂದ್ರ ಇದನ್ನ ನೀವು ಓದ್ರಂತಂದ್ರ ಈ ಪ್ರಶ್ನೆ ರೀ ಅಲ್ಲಿ ನೀವು ಯಾವ್ದು ಉತ್ತರ ಸರಿ ಅಂತಕ್ಕಂಥದ್ದು ಆರಾಮ್ನೆ ನಿಮಗೆ ಗೊತ್ತಾಗ್ತದೆ. ಅವಾಗ ನಾವು ರೀ ಆ ಸರಿಯಾಗಿರ್ತಕ್ಕಂಥ ಉತ್ತರ ತಿಳಿಸ್ಲಿಕ್ಕೂ ಕೂಡ ರೀ ಸಹಾಯಕ ಆಗ್ತದೆ. ನೀವು ಓದಿದ್ನು ಕೂಡ ಪರೀಕ್ಷೆಯಲ್ಲಿ ಇಂಥ ಇದ್ರ ಮೇಲ್ಗಡೆನೆ ಪ್ರಶ್ನೆ ಏನಾದ್ರು ಬಂತಂದ್ರ ನಿಮಗೂ ಕೂಡ ಅದು ಹೆಲ್ಪ್ ಆಗ್ತದೆ. ಅದ್ರ ಸಲುವಾಗಿ ಹೇಳಲಿಕತ್ತಿದ್ದು ಅದನ್ನ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸ್ರಿ ಅಂತ ಹೇಳ್ಬಿಟ್ಟು. ಇಲ್ಲಿ ಯಾವ ವರ್ಷದಲ್ಲಿ ಯಾವ ಪ್ರಶ್ನೆ ಪತ್ರಿಕೆಯಲ್ಲಿ ಈ ಕ್ವಶನ್ ಬಂದಂತೇಳಿ ನಾವು ನೋಡಿದೆವು ಅಂತಂದ್ರಿ 2022ರ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರತಕ್ಕಂತ ಪ್ರಶ್ನೆ ರೀ. ನೋಡ್ರಿ, 2021ರಲ್ಲಿ ಆಯ್ತು, 2022ರಲ್ಲೂ ಕೂಡ ರೀ ಕಲಿಕಾ ನ್ಯೂನತೆ ಮೇಲ್ಗಡೆನೆ ಬಂದಿರತಕ್ಕಂತ ಪ್ರಶ್ನೆ ರೀ. ಹಾಗಾದ್ರೆ ಕಲಿಕಾ ನ್ಯೂನತೆ ಬಗ್ಗೆ ನಾವು ಫುಲ್ ಡೀಟೇಲ್ ಆಗಿ ಓದ್ಬೇಕಂತೇಳಿ ಅರ್ಥ ರೀ. ಈಗ ಇದಾದ ನಂತರ ಈ ನೆಕ್ಸ್ಟ್ ಕ್ವಶನ್ ನೋಡಿದೆವು ಅಂತಂದ್ರೆ 69ನೇ ಪ್ರಶ್ನೆ, ಡಿಸ್ಲೆಕ್ಸಿಯಾವು ಈ ಸಾಮರ್ಥ್ಯದ ಕಲಿಕಾ ನ್ಯೂನತೆ. ನೋಡ್ರಿ, ಮತ್ತೆ ಇದನ್ನು ಕೂಡ ಈ ಪ್ರಶ್ನೆನೂ ಕೂಡ ರೀ ಕಲಿಕಾ ನ್ಯೂನತೆಗೆ ಸಂಬಂಧಪಟ್ಟಂಗೆ ಇರ್ತಕ್ಕಂಥದ್ದು. ಯಾವ್ಯಾವ್ದು ಆಪ್ಷನ್ಸ್ಗಳು ಅದಾವ ಕೊಟ್ಟಿದ್ದಾರೆ ಅಂತ ಹೇಳಿ ನೋಡಿದೆವು ಅಂತಂದ್ರ ಬರವಣಿಗೆಗೆ ಸಂಬಂಧಪಟ್ಟಿದ್ದೇನ್ರಿ, ಅದಾದ ನಂತರ ಓದುವುದು, ಅದಾದ ನಂತರ ರೀ ಥರ್ಡ್ ಒನ್ ಉಚ್ಚಾರಣೆ, ಫೋರ್ತ್ ಒನ್ ದೃಷ್ಟೀಕರಿಸುವುದು. ನೋಡ್ರಿ, 4 ಆಪ್ಷನ್ಸ್ಗಳನ್ನು ಕೂಡ ಕೊಟ್ಟಿದ್ದ. ಕ್ವಶನ್ಸ್ ಅನ್ನ ಸರಿಯಾಗಿ ನೋಡ್ರಿ. ಇಲ್ಲಿ ಇರ್ತಕ್ಕಂಥ ಆಪ್ಷನ್ಸ್ಗಳಲ್ಲಿ ಯಾವುದು ಸರಿ ಇದೆ ಅಂತ ಹೇಳ್ಬಿಟ್ರಿ ನೀವೇ ತಿಳಿಸ್ರಿ. ಇದನ್ನು ಕೂಡ ರೀ ಕಲಿಕಾ ನ್ಯೂನತೆ ಮೇಲ್ಗಡೆನೆ ಇರ್ತಕ್ಕಂಥ ಪ್ರಶ್ನೆ ರೀ. ಇನ್ ನೆಕ್ಸ್ಟ್ ನೋಡ್ರಿ, ಇಲ್ಲಿ 64ನೇ ಪ್ರಶ್ನೆ, ಮಕ್ಕಳಲ್ಲಿ ಕಂಡುಬರುವ, ನೋಡ್ರಿ ಕ್ವಶನ್ ಏನದ ಅಂತ ಹೇಳ್ಬಿಟ್ಟು, ಮಕ್ಕಳಲ್ಲಿ ಕಂಡುಬರುವ ಓದುವಿಕೆಯ ನ್ಯೂನತೆಯನ್ನು ಹೀಗೆಂದು ಕರೆಯುತ್ತಾರೆ. ಆಪ್ಷನ್ಸ್ಗಳು ನೋಡ್ರಿ, ಇಲ್ಲಿ ಫಸ್ಟ್ ಒನ್ ಆಪ್ಷನ್ಸ್ ನೋಡಿದೇವು ಅಂದ್ರ ಡಿಸ್ಫೇಸಿಯಾ, ಸೆಕೆಂಡ್ ಒನ್ ನೋಡಿದೇವು ಅಂದ್ರ ಡಿಸ್ಗ್ರಾಫಿಯಾ, ಇನ್ನ ಥರ್ಡ್ ಒನ್ ನೋಡಿದೇವು ಅಂದ್ರ ಡಿಸ್ಕಾಲ್ಸಿಯಾ, ಇನ್ ಫೋರ್ತ್ ಒನ್ ರೀ ಡಿಸ್ಲೆಕ್ಸಿಯಾ. ಇದನ್ನು ಕೂಡ ರೀ ಪ್ರಶ್ನೆ ರೀ ಕಲಿಕಾ ನ್ಯೂನತೆ ಮೇಲ್ಗಡೆ ಇರ್ತಕ್ಕಂತಹ ಪ್ರಶ್ನೆ. ನೋಡ್ರಿ, ಈ ಪ್ರಶ್ನೆನೂ ಕೂಡ ಕಲಿಕಾ ನ್ಯೂನತೆ ಮೇಲ್ಗಡೆನೆ ಬಂದಿರತಕ್ಕಂಥದ್ದು. ಹಾಗಾದ್ರೆ ಕಲಿಕಾ ನ್ಯೂನತೆ ರೀ ಬಹಳಷ್ಟು ಮೋಸ್ಟ್ ಇಂಪಾರ್ಟೆಂಟ್ ಇರ್ತಕ್ಕಂಥ ಟಾಪಿಕ್. ಅದ್ರ ಬಗ್ಗೆನೂ ಕೂಡ ರೀ ಸ್ವಲ್ಪ ಜಾಸ್ತಿನೇ ಓದ್ರಿ. ಈ ಸರ್ತಿನೂ ಕೂಡ ರೀ ಬರ್ತಕ್ಕಂಥ ಪರೀಕ್ಷೆಯಲ್ಲಿ TET ಕೇಳಿದ್ರೆ ಕೇಳಬಹುದು. ಬಟ್ ರೀ ಬಂದಿಲ್ಲ ಅಂತಂದ್ರ ಬಂದಿಲ್ಲ ಅಂತೇಳಿ ಆ ರೀತಿ ಇದು ಅನ್ಕೋಬೇಡ್ರಿ. ಬಟ್ ಪೇಪರ್ 1 ಅಲ್ಲಾದ್ರೂ ಕೇಳ್ಬೋದು ಅಥವಾ ಪೇಪರ್ 2 ದಲ್ಲಾದ್ರೂ ಕೇಳ್ಬೋದು. ಬಂದ್ರೆ ಮತ್ತೇನದ ಅದನ್ನು ಕೂಡ ಹೆಲ್ಪ್ ಆಗ್ತದೆ. ಇಲ್ಲಾಂದ್ರೆ ಮುಂದೆ GPSTR ಇಲ್ಲ HSTR ಅಲ್ಲಾದ್ರೂ ಕೂಡ ರೀ ಹೆಲ್ಪ್ ಆಗ್ತದೆ ನೋಡ್ರಿ, ಅಲ್ಲಾದ್ರೂ ಕೇಳ್ಬೋದು. ಹಾಗಾಗಿ ಸದ್ಯಕ್ಕೆ ರೀ 2-3 ಪ್ರಶ್ನೆ ಪತ್ರಿಕೆಯಲ್ಲಿ ನಾವು ನೋಡಿದಾಗ ಅತಿ ಹೆಚ್ಚು ಕಲಿಕಾ ನ್ಯೂನತೆ ಮೇಲ್ಗಡೆನೆ ಕೇಳಿರ್ತಕ್ಕಂಥ ಪ್ರಶ್ನೆ ಇದು. ಯಾವ ವರ್ಷದ ಪ್ರಶ್ನೆ ಅದ ಅಂತೇಳಿ ನೋಡಿದೆವು ಅಂತಂದ್ರೆ, ಯಾವ ವರ್ಷದಲ್ಲಿ ಈ ಪ್ರಶ್ನೆಯನ್ನ ಕೇಳಿದ್ದಾರೆ ಅಂತೇಳಿ ನಾವು ನೋಡಿದೆವು ಅಂದ್ರೆ 2019ರಲ್ಲಿ TET ಕೇಳಿರ್ತಕ್ಕಂತಹ ಪ್ರಶ್ನೆ ರೀ. ಈ ಪ್ರಶ್ನೆನೂ ಕೂಡ ಬಂದಿತ್ತು. 2019 ಆಯ್ತು, 21 ಆಯ್ತು, 22 ಆಯ್ತು ನೋಡ್ರಿ. ಈ ರೀತಿ ಏನದ ಅಂತಂದ್ರ ಪ್ರತಿ ಸರ್ತಿನೂ ಕೂಡ ರೀ ಕಲಿಕಾ ನ್ಯೂನತೆಗಳ ಮೇಲ್ಗಡೆಗೆನೂ ಕೂಡ ರೀ ಈ ಪ್ರಶ್ನೆಗಳನ್ನ ಕೇಳಿಗತ್ತಿದ್ದು. ಹಾಗಾಗಿ ಇದ್ರ ಬಗ್ಗೆನೂ ಕೂಡ ರೀ ಸ್ವಲ್ಪ Repeat ಯಾಕೆ ಹೇಳಲಿಗತ್ತೀನಂದ್ರ, ಇದನ್ನ ಇಲ್ಲಿ ಓದ್ರಿ ಅಂತಂದ್ರ ಯಾವುದೇ ಪರೀಕ್ಷೆ ಯಾಕಾಗಲ್ಲಕ್ರಿ, TET ಆಗಿರ್ಬೋದು, GPSTR ಆಗಿರ್ಬೋದು, HSTR ಆಗಿರ್ಬೋದು, ಇಷ್ಟಕ್ಕೆ ಹೆಲ್ಪ್ ಆಗ್ತದ ಅಂತ ಹೇಳ್ಬಿಟ್ಟು. ಇನ್ನ ನೆಕ್ಸ್ಟ್ ಕ್ವಶನ್ ನೋಡ್ರಿ, ಇತಿಹಾಸ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಗ ಇತಿಹಾಸದ ನಾವು ಡೈರೆಕ್ಟ್ ಆಗಿ ಪುಸ್ತಕಗಳನ್ನಲ್ಲಿ ಓದಿ ಯಾವ ಪುಸ್ತಕಗಳು ಓದ್ಬೇಕಂತ ಹೇಳ್ಬಿಟ್ಟು ಪ್ರಶ್ನೆ ಪತ್ರಿಕೆ ಬಿಡಿಸೋದ್ರ ಮೂಲಕನೂ ಕೂಡ ರೀ ತಿಳಿಸ್ಕೊಟ್ಟಿದ್ದೀನಿ. ಯಾರಾದ್ರೂ ಫಸ್ಟ್ ಟೈಮ್ ಈ ವಿಡಿಯೋ ನೋಡ್ಲಿಕತ್ತಿದ್ರಂದ್ರ ಟೋಟಲ್ ರೀ ಇಲ್ಲಿವರೆಗೂ ಕೂಡ ಎಷ್ಟು ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಿದ್ದೀನಿ ಇಷ್ಟಕ್ಕಿಷ್ಟೂ ಕೂಡ ರೀ ಅದ್ರದ್ದು ಲಿಂಕ್ ಏನದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲೂ ಕೂಡ ಹಾಕಿರ್ತೀನಂತ್ರಿ. ಅಲ್ಲಿ ಇಷ್ಟು ಕ್ವಶನ್ ಪೇಪರ್ಗಳನ್ನ ಇನ್ನೂ ಒನ್ ಟೈಮ್ ಬೇಕಾದ್ರೆ ನಾವು ನೋಡ್ಬೋದು. ಅವುಗಳನ್ನ ನೋಡಿದ್ರೆ ಸಾಕ್ರಿ, ಯಾವ ಪುಸ್ತಕಗಳು ಓದ್ಬೇಕು, ಎಷ್ಟು ಎಷ್ಟು ಇಂಪಾರ್ಟೆಂಟ್, ಯಾವ್ದು ಪ್ರಶ್ನೆ ಎಷ್ಟು ಸರ್ತಿನೂ ಕೂಡ ಬಂದಿರತಕ್ಕಂಥದ್ದು, ಯಾವ್ದು ಪಾಠದಿಂದ ಬಂದದ್ನು ಕೂಡ ರೀ ಅದನ್ನು ಕೂಡ ಹೇಳ್ಕೊಟ್ಟಿದ್ದೀನಿ. ಅವುಗಳನ್ನ ನೋಡ್ಬೋದು. ಅಲ್ಲಿ ಪ್ರಶ್ನೆ ಪತ್ರಿಕೆಗಳನ್ನ 1, 2 ಅಥವಾ ನೋಡಿರ್ತೀರಿ, ಬಟ್ ಉಳಿದಿದ್ದನ್ನು ಕೂಡ ಗೊತ್ತಿದ್ದಿದ್ದಿಲ್ಲ ಅಂದ್ರ ಆ ಇಷ್ಟು ಪ್ರಶ್ನೆ ಪತ್ರಿಕೆಗಳು ಇಲ್ಲಿ ತನಕ ಕೂಡ ಎಷ್ಟು ಪ್ರಶ್ನೆ ಪತ್ರಿಕೆ ಬಿಡಿಸಿದ್ದೀನಿ ಇಷ್ಟನ್ನು ಕೂಡ ರೀ ಅಲ್ಲೇ ಅಂದ್ರ ಅದರ ಲಿಂಕ್ ಕೊಟ್ಟಿರ್ತೀನಂತ್ರಿ, ಅಲ್ಲಿ ಹೋಗಿ ಹೆಸರು ನೋಡ್ಬೋದು.
ಇಲ್ಲಿ ಇತಿಹಾಸ ಬೋಧನಾ ಶಾಸ್ತ್ರಕ್ಕೆ ನೋಡ್ರಿ, ಅತಿ ಹೆಚ್ಚು ಟೈಮ್ Repeat ಆಗಿರ್ತಕ್ಕಂಥ ಪ್ರಶ್ನೆ. ಇಲ್ಲಿ ಪಾಠ ಯೋಜನೆಯು ಬೋಧನೆಯ ಕ್ರಿಯಾತ್ಮಕ ಪೂರ್ವ ತಯಾರಿಯಾಗಿದೆ ಎಂದು ವ್ಯಾಖ್ಯಾನಿಸಿದವರು. ನೋಡ್ರಿ, ಪಾಠ ಯೋಜನೆ ಮೇಲ್ಗಡೆ ರೀ ಬಂದಿರತಕ್ಕಂಥ ಪ್ರಶ್ನೆ. ನೋಡ್ರಿ, Repeat ಹೇಳಿಗತ್ತೀನಿ, ಪಾಠ ಯೋಜನೆ ಮೇಲ್ಗಡೆ ರೀ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಗ ಇತಿಹಾಸದೊಳಗಡೆ ರೀ ಪಾಠ ಯೋಜನೆ ಮೇಲ್ಗಡೆ ರೀ ಬಂದಿರತಕ್ಕಂಥ ಪ್ರಶ್ನೆ. ಫಸ್ಟ್ ಒನ್ ನೋಡಿದೆ ಅಂತಂದ್ರ ಲೆಸ್ಟರ್ ಬಿ ಸ್ಯಾಂಡ್ಸ್ ಅಂತ ಹೇಳ್ಬಿಟ್ಟು, ಅದಾದ ನಂತರ ರೀ ಬಾಸಿಂಗ್ NL ಅಂತ ಹೇಳ್ಬಿಟ್ಟು ಸೆಕೆಂಡ್ ಆಪ್ಷನ್ಸ್. ಥರ್ಡ್ ಆಪ್ಷನ್ಸ್ ನೋಡಿದ್ರೆ ಅಂದ್ರೆ CV Good. ಇನ್ ಫೋರ್ತ್ ಆಪ್ಷನ್ಸ್ ನೋಡಿದ್ರೆ ಅಂತಂದ್ರ BC Sterling ರವರು. ಇರ್ತಕ್ಕಂಥ ಆಪ್ಷನ್ಸ್ಗಳಲ್ಲಿ ಯಾವ್ದು ಸರಿ ಇದೆ ಅಂತ ಹೇಳ್ಬಿಟ್ರಿ ನೀವೇ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸ್ರಿ. ಇದನ್ನು ಕೂಡ ಓದ್ಕೊಂಡ್ರಂದ್ರೆ ಅಲ್ಲಿ ಸಿಗ್ತಕ್ಕಂಥದ್ದು. ಎಲ್ಲಂದ್ರ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಗ ಇನ್ B.Ed ದಲ್ಲಿ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಗ್ರಿ ಇತಿಹಾಸದಲ್ಲಿ ಅಲ್ಲೂ ಕೂಡ ರೀ ಟೀಚಿಂಗ್ ನಲ್ಲಿ ಅಲ್ಲಿ ಕೂಡ ಹೇಳೇ ಇರ್ತಾರ. ಆ ಪುಸ್ತಕಗಳು ಓದ್ರಂದ್ರ ಅಲ್ಲಿ ಸಿಗ್ತಕ್ಕಂಥದ್ದು. ಇದ್ದಿಲ್ಲ ಅಂದ್ರೂ ಕೂಡ ರೀ ನನ್ನ ಸಿಲೆಬಸ್ ಯಾವ್ದದ ಮತ್ತೆ ಅದಾದ ನಂತರ ರೀ ಇನ್ನು ಪುಸ್ತಕಗಳು ಯಾವ್ದು ಓದ್ಬೇಕಂತ ಹೇಳ್ಬಿಟ್ಟು ಅದನ್ನು ಕೂಡ ರೀ ವಿಡಿಯೋ ಮಾಡಿ ಹಾಕಿದ್ದೀನಿ, ಅದನ್ನು ಕೂಡ ನೋಡ್ಬೋದು. ಅಲ್ಲಿ ಆ ಪುಸ್ತಕಗಳನ್ನ ಓದ್ರಂದ್ರ ಬೋಧನಾಶಾಸ್ತ್ರ ಅಲ್ಲಿ ಕವರ್ ನಾವು ಮಾಡ್ಕೊಳ್ಬೋದು. ಇದನ್ನು ಕೂಡ ರೀ ಈ ಪ್ರಶ್ನೆ ಬಂದಿದ್ ನೋಡಿದ್ವಿ ಅಂತಂದ್ರ ಪಾಠ ಯೋಜನೆ ಮೇಲ್ಗಡೆ ರೀ ಬಂದಿರತಕ್ಕಂತ ಪ್ರಶ್ನೆ. ಇನ್ನ ಈ ಪ್ರಶ್ನೆನ ನಾವು ನೋಡಿದೆವು ಅಂತಂದ್ರೆ ಯಾವ ವರ್ಷದಲ್ಲಿ ಇದು ಕೇಳಿದಾರ ಅಂತ ಹೇಳಿ ನೋಡಿದೆವು ಅಂತಂದ್ರ 2021ರ ಪ್ರಶ್ನೆ ಪತ್ರಿಕೆಯಲ್ಲಿ, 2021ರ ಪ್ರಶ್ನೆ ಪತ್ರಿಕೆಯಲ್ಲಿ ಈ ಪ್ರಶ್ನೆಯನ್ನ ಬಂದಿದ್ದ ನೋಡ್ರಿ. ಇದ್ರ ಮೇಲ್ಗಡೆನೆ ಪಾಠ ಯೋಜನೆ ಮೇಲ್ಗಡೆ ರೀ. ಇನ್ ನೆಕ್ಸ್ಟ್ ಕ್ವಶನ್ ನೋಡಿದೆವು ಅಂತಂದ್ರ ಅದು ಯಾವ್ದದ ಅಂತ ಹೇಳಿ ನೋಡ್ರಿ. ಇಲ್ಲಿ ಪಾಠ ಯೋಜನೆಯ ಬೆನ್ನೆಲುಬು ಎಂದು ಕರೆಯುವ ಪ್ರಶ್ನೆಗಳು ನೋಡ್ರಿ, ಅದನ್ನು ಕೂಡ ಪಾಠ ಯೋಜನೆ ಮೇಲ್ಗಡೆನೆ ಬಂದಿರತಕ್ಕಂಥ ಪ್ರಶ್ನೆ. ಫಸ್ಟ್ ಒನ್ ನೋಡ್ರಿ, ಗೃಹ ಕಾರ್ಯದ ಪ್ರಶ್ನೆಗಳು. ಸೆಕೆಂಡ್ ಒನ್ ಪುನರಾವರ್ತನೆಯ ಪ್ರಶ್ನೆಗಳು. ಥರ್ಡ್ ಒನ್ ನೋಡಿದ್ವಿ ಅಂದ್ರೆ ಪ್ರಾಥಮಿಕ ಪ್ರಶ್ನೆಗಳು. ಇನ್ನು ಫೋರ್ತ್ ಆಪ್ಷನ್ಸ್ ನೋಡಿದ್ವಿ ಅಂದ್ರೆ ಬೆಳವಣಿಗೆಯ ಪ್ರಶ್ನೆಗಳು. ಸರಿಯಾಗಿರ್ತಕ್ಕಂಥದ್ದು ಯಾವ್ದಂತ ಹೇಳ್ಬಿಟ್ಟು ನೀವೇ ತಿಳಿಸ್ಬೇಕಾಗಿದ್ದು. ಇನ್ನು ಈ ಪ್ರಶ್ನೆನೂ ಕೂಡ ಪಾಠ ಯೋಜನೆ ಮೇಲ್ಗಡೆನೆ ಬಂದಿರತಕ್ಕಂಥದ್ದು. ಇನ್ನ ಯಾವ ವರ್ಷದಲ್ಲಿ, ಯಾವ ವರ್ಷದ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದಾರೆ ಅಂತೇಳಿ ನಾವು ನೋಡಿದೆವು ಅಂತಂದ್ರಿ 2019ರ ಪ್ರಶ್ನೆ ಪತ್ರಿಕೆಯಲ್ಲಿ ಈ ಪ್ರಶ್ನೆ ರೀ 140ನೇ ಪ್ರಶ್ನೆ ಬಂದಿದ್ದ ನೋಡ್ರಿ. 2019ರ ಪ್ರಶ್ನೆ ಪತ್ರಿಕೆಯಲ್ಲಿ ಇದೇನದ ಅಂತಂದ್ರ ಪಾಠ ಯೋಜನೆ ಮೇಲ್ಗಡೆನೆ ಕೇಳಿರ್ತಕ್ಕಂಥದ್ದು. ಆವಾಗಲೇನು ಕೂಡ ನೋಡಿದ್ವಿ, ಇದನ್ನು ಕೂಡ ಪಾಠ ಯೋಜನೆ ಮೇಲ್ಗಡೆನೆ ಬಂದಿರತಕ್ಕಂಥ ಪ್ರಶ್ನೆ. 2021ರಲ್ಲೂ ಕೂಡ ಬಂದಿದ್ದಿತ್ತು, ಮತ್ತೆ 2019ರಲ್ಲೂ ಕೂಡ ರೀ ಬಂದಿರತಕ್ಕಂಥ ಪ್ರಶ್ನೆ ನೋಡ್ರಿ. ಎರಡು ಸರ್ತಿನೂ ಕೂಡ Repeat ಆಗಿರ್ತಕ್ಕಂಥ ಪ್ರಶ್ನೆ ಪಾಠ ಯೋಜನೆ ಮೇಲ್ಗಡೆನೆ ಕೇಳಿರ್ತಕ್ಕಂಥದ್ದು. ಬೋಧನಾಶಾಸ್ತ್ರದಲ್ಲಿ ಏನು ಓದ್ಬೇಕ್ರಿ ಗೊತ್ತೇ ಆಗಲ್ಲ ಅಂತಿದ್ರಲ್ಲ, ಅದ್ರ ಸಲುವಾಗಿ Repeat ಆಗಿರ್ತಕ್ಕಂಥ ಪ್ರಶ್ನೆಗಳನ್ನಾದ್ರೂ ನೋಡ್ಕೊಂಡ್ವಿ ಅಂದ್ರೆ ಅಲ್ಲಿ ಸ್ಕೋರ್ ಮಾಡ್ಬೋದು. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಮತ್ನು ಕೂಡ ಪಾಠ ಯೋಜನೆ ಮೇಲ್ಗಡೆನೆ ಬಂದಿರತಕ್ಕಂಥ ಪ್ರಶ್ನೆ 139ನೇ ಪ್ರಶ್ನೆ ರೀ. ಇಲ್ಲಿ ಪಾಠ ಯೋಜನೆಯು ನಿರ್ದಿಷ್ಟ ಹಾಗೂ ಸಾಮಾನ್ಯ ಉದ್ದೇಶಗಳನ್ನು ಒಳಗೊಂಡ ಸುಸಂಘಟಿತವಾದ ಹೇಳಿಕೆಯಾಗಿದೆ. ಈ ಉದ್ದೇಶಗಳನ್ನು ವಿದ್ಯಾರ್ಥಿಗಳು ಶಿಕ್ಷಕರ ಮಾರ್ಗದರ್ಶನದ ಅಡಿಯಲ್ಲಿ ಒಂದು ನಿರ್ದಿಷ್ಟ ಅವಧಿಯಲ್ಲಿ ಸಾಧಿಸುತ್ತಾರೆ ಎಂದು ಹೇಳಿದವರು. ಇದು ಈ ವಾಕ್ಯವನ್ನ ಯಾರು ಹೇಳಿದಾರ ಅಂತ ಹೇಳ್ಬಿಟ್ಟು ಅದ್ರ ಮೇಲ್ಗಡೆ ಇರ್ತಕ್ಕಂಥ ಪ್ರಶ್ನೆ ರೀ, ಪಾಠ ಯೋಜನೆ ಮೇಲ್ಗಡೆನೆ ಇರ್ತಕ್ಕಂಥದ್ದು. ಅದು ಫಸ್ಟ್ ಒನ್ ನೋಡಿದೆ ಅಂದ್ರೆ ಲೆಸ್ಟರ್ ಬಿ ಸ್ಯಾಂಡ್ಸ್ ಅಂತ ಹೇಳ್ಬಿಟ್ಟು, ಸೆಕೆಂಡ್ ಒನ್ ನೋಡಿದೆ ಅಂದ್ರೆ ಬಾಸಿಂಗ್ NL ಅಂತ ಹೇಳ್ಬಿಟ್ಟು, ಇನ್ನು ಥರ್ಡ್ ಆಪ್ಷನ್ಸ್ ನೋಡಿದ್ರೆ ಅಂದ್ರೆ CV good ಅವರು, ಇನ್ ಫೋರ್ತ್ ಆಪ್ಷನ್ಸ್ ನೋಡಿದ್ರೆ ಅಂದ್ರೆ ಸ್ಯಾಮ್ ಫೋರ್ಡ್ ಅವರು. ಯಾರು ಹೇಳಿರ್ತಕ್ಕಂಥದ್ದು ಅಂತ ಹೇಳ್ಬಿಟ್ಟು ಕರೆಕ್ಟ್ ಆಗಿರ್ತಕ್ಕಂಥದ್ದು ಉತ್ತರ ನೀವೇ ತಿಳಿಸ್ರಿ. ಇನ್ನ ಈ ಪ್ರಶ್ನೆ ನೋಡಿದೆ ಅಂತಂದ್ರಿ ಯಾವ ವರ್ಷದ ಪ್ರಶ್ನೆ ಪತ್ರಿಕೆಯಲ್ಲಿ ಇದು ಈ ಪ್ರಶ್ನೆ ಕೇಳಿದಾರೆ ಅಂತೇಳಿ ನಾವು ನೋಡಿದೆವು ಅಂತಂದ್ರೆ ಇದು 2022ರ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರತಕ್ಕಂತಹ ಪ್ರಶ್ನೆ. 2022ರ ಪ್ರಶ್ನೆ ಪತ್ರಿಕೆಯಲ್ಲಿ ಇದೇನದಂದ್ರೆ ಪಾಠ ಯೋಜನೆ ಮೇಲ್ಗಡೆನೆ ಬಂದಿರತಕ್ಕಂಥದ್ದು. 2019 ಆಯ್ತು, 21 ಆಯ್ತು, ಈಗ 22ರಲ್ಲಿ ಅದನ್ನು ಕೂಡ ರೀ ಪಾಠ ಯೋಜನೆ ಮೇಲ್ಗಡೆನೆ ಬಂದಿರತಕ್ಕಂಥದ್ದು. ಪಾಠ ಯೋಜನೆಗೆ ಸಂಬಂಧಪಟ್ಟಂಗ ಟೋಟಲ್ ಟಾಪಿಕ್ ಎಷ್ಟದ ನೋಡ್ರಿ, ಇಷ್ಟು ಟಾಪಿಕ್ ಅನ್ನ ಅದನ್ನ ಓದ್ಕೊಂಡ್ ಬಿಡ್ರಿ. ಅದ್ರ ಮೇಲ್ಗಡೆ ಈಗ ಮುಂದೂ ಕೂಡ ಕೇಳಿದ್ರೆ ಕೇಳ್ಬೋದು. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಯೋಜನಾ ಪದ್ಧತಿ ನೋಡ್ರಿ, 141ನೇ ಪ್ರಶ್ನೆ ಯೋಜನಾ ಪದ್ಧತಿ ಮೇಲ್ಗಡೆ ರೀ. ಅದು ಪಾಠ ಯೋಜನೆ ಬಗ್ಗೆ ಇದ್ದಿತ್ತು, ಈಗ ಯೋಜನಾ ಪದ್ಧತಿ ಬಗ್ಗೆ ರೀ. ಅದಕ್ಕೆ ಹೇಳಲಿಕ್ಕಿದ್ದು ಪಾಠ ಯೋಜನೆಗೆ ಸಂಬಂಧಪಟ್ಟಂಗ ಮತ್ತೆ ಯೋಜನಾ ಪದ್ಧತಿ ಒಳಗೊಂಡಂಗ ಏನೇನದ ಇಷ್ಟೂ ಕೂಡ ರೀ ಡೀಟೇಲ್ ಆಗಿ ಓದ್ರಂದ್ರ ಆರಾಮ್ನಾಗ ನಾವು ಅಲ್ಲಿ ಬರೀಬೋದು. Repeat ಆಗಿರ್ತಕ್ಕಂಥ ಪ್ರಶ್ನೆ ಇದನ್ನು ಕೂಡ ರೀ. ಯೋಜನಾ ಪದ್ಧತಿಯ ಬೋಧನೆಯನ್ನು ನೋಡ್ರಿ, ಯೋಜನಾ ಪದ್ಧತಿಯ ಬೋಧನೆಯನ್ನು ಮೊಟ್ಟ ಮೊದಲ ಬಾರಿಗೆ ಬಳಸಿದವರು ಅಲ್ಲಿ WH Keel Patrick ಅಂತ ಹೇಳ್ಬಿಟ್ಟು ಮೊದಲನೇ ಆಪ್ಷನ್ಸ್, ಇನ್ ಸೆಕೆಂಡ್ ಆಪ್ಷನ್ಸ್ ಜಾನ್ ಡೂಯಿ, ಇನ್ನು ಥರ್ಡ್ ಆಪ್ಷನ್ಸ್ ನೋಡಿದ್ರೆ ಅಂದ್ರೆ ಬಲ್ಲಾರ್ಡ್, ಫೋರ್ತ್ ಆಪ್ಷನ್ಸ್ ನೋಡಿದ್ರೆ ಅಂದ್ರೆ ಜಾನ್ ಸಿಲೆ ಅಂತಕ್ಕಂಥವ್ರು. ಇದು ಯಾವ್ದು ಸರಿಯಾಗಿರ್ತಕ್ಕಂಥ ಉತ್ತರ ಅಂತ ಹೇಳ್ಬಿಟ್ಟು ನೀವೇ ರೀ ಕಮೆಂಟ್ ಬಾಕ್ಸ್ನಲ್ಲೂ ಕೂಡ ತಿಳಿಸ್ರಿ. ಇನ್ನಿದ್ರಿ ಯಾವ ವರ್ಷದಲ್ಲಿ ಈ ಪ್ರಶ್ನೆಯನ್ನ ಕೇಳಿದ್ರ ಅಂತ ನಾವು ನೋಡಿದೆವು ಅಂತಂದ್ರ 2019ರ ನೋಡ್ರಿ, 2019ರ ಪ್ರಶ್ನೆ ಪತ್ರಿಕೆಯಲ್ಲಿ ಈ ಪ್ರಶ್ನೆಯನ್ನ ಕೇಳಿದಿತ್ತು ನೋಡ್ರಿ. 2019ರ ಪ್ರಶ್ನೆ ಪತ್ರಿಕೆಯಲ್ಲಿ ಇದನ್ನು ಕೂಡ ಬಂದಿದ್ದಿತ್ತು, ಯೋಜನಾ ಪದ್ಧತಿ ಮೇಲ್ಗಡೆ ಇರ್ತಕ್ಕಂತಹ ಪ್ರಶ್ನೆ. ಇನ್ನ ನೆಕ್ಸ್ಟ್ ಒಂದ್ ಕ್ವಶನ್ ನೋಡ್ರಿ, ಯೋಜನಾ ಪದ್ಧತಿ ಮೇಲ್ಗಡೆ ಇರ್ತಕ್ಕಂಥ ಪ್ರಶ್ನೆ ಇದನ್ನು ಕೂಡ ರೀ. ಯೋಜನಾ ಪದ್ಧತಿಯು ಅವಲಂಬಿತವಾಗಿರುವುದು ಅಂತ ಹೇಳ್ಬಿಟ್ಟು ಪ್ರಶ್ನೆ ಅದ, ಯಾವ್ದ್ರ ಮೇಲ್ಗಡೆ ಅವಲಂಬನೆ ಆಗಿದ್ದ ಅಂತ ಹೇಳ್ಬಿಟ್ಟು. ಇಲ್ಲಿ ಫಸ್ಟ್ ಒನ್ ಆಪ್ಷನ್ಸ್ ನೋಡಿದ್ರೆ ಅಂದ್ರೆ ಉಪನ್ಯಾಸ ಪದ್ಧತಿಯನ್ನು ಬಲವರ್ಧನೆಗೊಳಿಸಲು, ಇನ್ನ ಪಠ್ಯ ವಿಷಯಗಳನ್ನು ಕಂಠಪಾಠ ಮಾಡಲು, ಇನ್ನು ಬೌದ್ಧಿಕ ಕ್ರಿಯಾಶೀಲ ಕೆಲಸಕ್ಕೆ ಪ್ರೇರೇಪಿಸಲು. ಫೋರ್ತ್ ಒನ್ ಆಪ್ಷನ್ಸ್ ನೋಡಿದ್ರಂದ್ರ ಬರವಣಿಗೆ ಕೌಶಲ್ಯವನ್ನು ವೃದ್ಧಿಗೊಳಿಸಲು ಅಂತ ಹೇಳ್ಬಿಟ್ಟು ಯೋಜನಾ ಪದ್ಧತಿಯು ಅವಲಂಬಿತವಾಗಿರುವುದು ಅಂತ ಹೇಳ್ಬಿಟ್ಟು ಕ್ವಶನ್ ಇರ್ತಕ್ಕಂಥದ್ದು. ಸರಿಯಾದ ಉತ್ತರ ಯಾವ್ದು ಅಂತ ಹೇಳ್ಬಿಟ್ರಿ ನೀವು ರೆಡಿಯಾಗಿ ಏನದ ಅಂದ್ರ ಇಷ್ಟು ಓದ್ಕೊಳ್ರಿ. ಅವಾಗ ಏನದ ಅಂದ್ರ ಈ ಪ್ರಶ್ನೆಗೆ ರೀ ಆರಾಮ್ನಾಗ ಉತ್ತರವನ್ನ ಅಲ್ಲಿ ನಮಗೆ ಗೊತ್ತೇ ಆಗ್ತದೆ ಯಾವದ ಅಂತ ಹೇಳ್ಬಿಟ್ಟು. ಹಾಗಾಗಿ ಯೋಜನಾ ಪದ್ಧತಿಗೆ ಸಂಬಂಧಪಟ್ಟಂಗೂ ಕೂಡ ರೀ ಇಷ್ಟು ಓದ್ಕೊಂಡ್ ಬಿಡ್ರಿ. ನೋಡ್ರಿ, ಈ ಪ್ರಶ್ನೆಯನ್ನ ನೋಡಿದೆವು ಅಂತಂದ್ರ ಯಾವ ಇಯರ್ದ್ರಿ, ಯಾವ ವರ್ಷದ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಂತ ನೋಡಿದೆವು ಅಂತಂದ್ರಿ 2019ರ ಪ್ರಶ್ನೆ ಪತ್ರಿಕೆಯಲ್ಲಿ ಈ ಪ್ರಶ್ನೆ ಕೇಳಿದ್ದ ನೋಡ್ರಿ. 2019ರ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರತಕ್ಕಂತ ಪ್ರಶ್ನೆ ಯೋಜನಾ ಪದ್ಧತಿ ಮೇಲ್ಗಡೆ ಬಂದಿರತಕ್ಕಂಥದ್ರಿ. 2019ರ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರತಕ್ಕಂಥ ಕ್ವಶನ್ಸ್ ನೋಡ್ರಿ. ಇವಾಗ ನೆಕ್ಸ್ಟ್ ಒಂದ್ ಕ್ವಶನ್ ನೋಡಿದೆವು ಅಂತಂದ್ರಿ 138ನೇ ಪ್ರಶ್ನೆ, ಯೋಜನಾ ವಿಧಾನವನ್ನು ಅಭಿವೃದ್ಧಿಪಡಿಸಿ ಮತ್ತು ಪರಿಪೂರ್ಣಗೊಳಿಸಿದವರು. ನೋಡ್ರಿ, ಈ ಕ್ವಶನ್ ಕೂಡ ರೀ ಯೋಜನಾ ವಿಧಾನದ ಮೇಲ್ಗಡೆನೆ ಬಂದಿರತಕ್ಕಂತ ಪ್ರಶ್ನೆ ನೋಡ್ರಿ. ಯೋಜನಾ ವಿಧಾನನೂ ಕೂಡ ಎಷ್ಟು ಬಾರಿ Repeat ಆಗ್ಯದ ಅಂತ ಹೇಳ್ಬಿಟ್ಟು. ಹಾಗಾಗಿ ಯೋಜನಾ ವಿಧಾನದ ಬಗ್ಗೆನೂ ಕೂಡ ರೀ ಅಲ್ಲಿರ್ತಕ್ಕಂಥದ್ದು ಪಾಠ ಯೋಜನೆ ಬಗ್ಗೆ ಫುಲ್ ಡೀಟೇಲ್ ಆಗಿ ಓದ್ಕೊಂಡ್ರಂದ್ರ ಅಲ್ಲಿ ಆರಾಮ್ನಾಗ ನಾವು ಬರಿಬೋದು. ಇಲ್ಲಿ ಯೋಜನಾ ವಿಧಾನವನ್ನು ಅಭಿವೃದ್ಧಿಪಡಿಸಿ ಮತ್ತು ಪರಿಪೂರ್ಣಗೊಳಿಸಿದವರು ಅಂತ ಹೇಳ್ಬಿಟ್ಟು ಇರ್ತಕ್ಕಂಥ ಪ್ರಶ್ನೆ. ಫಸ್ಟ್ ಒನ್ ಆಪ್ಷನ್ಸ್ ನೋಡ್ರಿ, ಜಾನ್ ಡೂಯಿ ಇದರಿ. ಅದಾದ ನಂತರ ರೀ second one Keel Patrick, third one ನೋಡಿದೆ ಅಂದ್ರೆ ಬಲ್ಲಾರ್ಡ್, ಫೋರ್ತ್ ಒನ್ ನೋಡಿದೆ ಅಂದ್ರೆ ಬರ್ಟನ್. ಇರ್ತಕ್ಕಂಥ ಆಪ್ಷನ್ಸ್ಗಳಲ್ಲಿ ಸರಿಯಾಗಿರ್ತಕ್ಕಂಥದ್ದು ಯಾವ್ದಂತ ಹೇಳ್ಬಿಟ್ಟು ನೀವೇ ತಿಳಿಸ್ರಿ. ಇನ್ ನೆಕ್ಸ್ಟ್ ಒನ್ ಕ್ವಶನ್ ನೋಡಿದೆ ಅಂತಂದ್ರ ಇಲ್ರಿ, ಇದ್ರ ಮೇಲ್ಗಡೆನೂ ಕೂಡ ರೀ ಬಹಳಷ್ಟು ಸರ್ತಿ ಏನದ Repeat ಆಗಿರ್ತಕ್ಕಂಥದ್ದು ನೋಡ್ರಿ. ಇಲ್ಲಿ 5E ಮಾದರಿಯ ಸರಿಯಾದ ಘಟ್ಟಗಳು ಅಂತ ಹೇಳ್ಬಿಟ್ಟಿರ್ತಕ್ಕಂಥ ಪ್ರಶ್ನೆ. ಇಲ್ಲಿರ್ತಕ್ಕಂಥ 5E ಮಾದರಿಯ ಯಾವ್ದದ ಅಂತ ಹೇಳ್ಬಿಟ್ರಿ ನಾವೇನಂತ ಕರೆಕ್ಟ್ ಆಗಿರ್ತಕ್ಕಂಥದ್ದು ಆಪ್ಷನ್ಸ್ಗಳು ನೋಡ್ರಿ. ಅದನ್ನು ಕೂಡ ನೀವು ಇಷ್ಟಕ್ಕಿಷ್ಟು ಓದ್ಕೊಂಡ್ಬಿಟ್ಟು ಇಷ್ಟು ಏನದಂದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ ಅಂತ ಹೇಳ್ತಾರೆ. ಇನ್ನು ಈ ಪ್ರಶ್ನೆ ರೀ 2021ರ ಪ್ರಶ್ನೆ ಪತ್ರಿಕೆಯಲ್ಲಿ ನೋಡ್ರಿ, 2021ರ ಪ್ರಶ್ನೆ ಪತ್ರಿಕೆಯಲ್ಲಿ ಇದ್ರ ಬಗ್ಗೆ ಕೇಳಿರ್ತಕ್ಕಂಥದ್ದು ನೋಡ್ರಿ ಕ್ವಶನ್ ರೀ. ಇದನ್ನು ಕೂಡ ಇತ್ತೀಚೆಗೆ ಏನಂದ್ರೆ ಹೆಚ್ಚಿಗೆ ಕೇಳಲಿಗೆತನ, ಹಾಗಾಗಿ ಇದ್ರ ಬಗ್ಗೆನೂ ಕೂಡ ರೀ ಸ್ವಲ್ಪ ಏನದ ಅತಿ ಹೆಚ್ಚಾಗಿ ರೀ ನೋಡ್ಕೊಳ್ರಿ. ಇದನ್ನು ಕೂಡ ಮುಂದೆನೂ ಕೂಡ ಬಂದ್ರೆ ಬರ್ಬೋದು. ಇನ್ನು ನೆಕ್ಸ್ಟ್ ಕ್ವಶನ್ ನೋಡ್ರಿ, ಇಲ್ಲಿ ವಿಷಯದ ಬಗ್ಗೆ ವಿಚಾರಣೆ ಆಧಾರಿತ ತನಿಖೆ ನಡೆಸಲು ವಿದ್ಯಾರ್ಥಿಗಳಿಗೆ ಅವಕಾಶವನ್ನು ಒದಗಿಸುವುದು 5E ಮಾದರಿಯ ಈ ಹಂತದ ಉದ್ದೇಶವಾಗಿದೆ. ನಾನು ಹೇಳೋದ್ರಲ್ಲಿ Repeat ಆಗಿರ್ತಕ್ಕಂಥ ಪ್ರಶ್ನೆ ಅಂತ ಹೇಳ್ಬಿಟ್ಟು ಆಪ್ಷನ್ಸ್ ನೋಡ್ರಿ, ಪರಿಶೋಧನೆ, ಸೆಕೆಂಡ್ ಒನ್ ವಿವರಣೆ, ಥರ್ಡ್ ಒನ್ ವಿಸ್ತೃತ, ಫೋರ್ತ್ ಒನ್ ನೋಡಿದೆ ಅಂದ್ರೆ ಮೌಲ್ಯಮಾಪನ ಅಂತ ಹೇಳ್ಬಿಟ್ಟು ಅಲ್ಲಿ ಇಂಗ್ಲೀಷ್ನಾಗ ಕೇಳಿದ್ದಿತ್ತು, ಇಲ್ಲಿ ಏನ್ ಮಾಡಿದಾರೆ ಅಂದ್ರೆ ಕನ್ನಡದೊಳಗಡೆ ಕೊಟ್ಟಿರ್ತಕ್ಕಂಥದ್ದು ನೋಡ್ರಿ. ಹಾಗಾಗಿ ಇದನ್ನು ಕೂಡ ರೀ ಇಂಗ್ಲೀಷ್ನಲ್ಲೂ ಕೂಡ ಕೇಳ್ಬೋದು, ಅಥವಾ ಒಂದು ವೇಳೆ ಆಪ್ಷನ್ಸ್ನಲ್ಲಿ ಕನ್ನಡದಲ್ಲೂ ಕೂಡ ಕೇಳ್ಬೋದು. ಹಾಗಾಗಿ ಎರಡರ ಬಗ್ಗೆನೂ ಕೂಡ ಗೊತ್ತಿರಲಿ. ಇಲ್ಲಿ ಇದು ಯಾವ ವರ್ಷದ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದದ್ದಂತೇಳಿ ನಾವು ನೋಡಿದೆವು ಅಂತಂದ್ರೆ 2023ರ ಪ್ರಶ್ನೆ ಪತ್ರಿಕೆಯಲ್ಲಿ, 2023ರ ಪ್ರಶ್ನೆ ಪತ್ರಿಕೆಯಲ್ಲಿ ಈ ಪ್ರಶ್ನೆ ಬಂದಿದ್ದ ನೋಡ್ರಿ. 2023ರಲ್ಲಿ ಕೇಳಿದ್ರು, ಆಗಲೇನು ಕೂಡ ಒಂದು ಬಂದಿದ್ದಿತ್ತು, 2021ರಲ್ಲಿ ಕೇಳಿದ್ರು ಅದು ರೀ. ಈಗ ನೆಕ್ಸ್ಟ್ ಒನ್ ಏನಂತಂದ್ರ 2023ರಲ್ಲಿ ಬಂದಿರತಕ್ಕಂಥ ಈ ಪ್ರಶ್ನೆ ರೀ, 5E ಮೇಲ್ಗಡೆನೆ ಬಂದಿರತಕ್ಕಂಥ ಪ್ರಶ್ನೆ ರೀ. ಹಾಗಾಗಿ ಕನ್ನಡದಲ್ಲಾದ್ರೂ ಕೇಳ್ಬೋದು, ಇಂಗ್ಲೀಷ್ನಲ್ಲಾದ್ರೂ ಕೇಳ್ಬೋದು, ಎರಡರ ಬಗ್ಗೆನೂ ಕೂಡ ಓದ್ಕೊಂಡ್ರಿ ರೀ. Repeat ಆಗಿರ್ತಕ್ಕಂಥ ಜರ ಓದ್ಕೊಂಡ್ವಿ ಅಂದ್ರೆ ಮುಂದೆನೂ ಕೂಡ Repeat ಬತ್ತಂದ್ರ ಅವಾಗ ನಮಗ್ರಿ ಆರಾಮ್ನಾಗ ನಾವು ಉತ್ತರವನ್ನ ಬರಿಬೋದು ನೋಡ್ರಿ. ಇಲ್ಲಿರ್ತಕ್ಕಂಥದ್ದು ಸೈಕಾಲಜಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಯಾವ್ದು Repeat ಆಗ್ಯದ ಅದನ್ನು ಕೂಡ ಹೇಳ್ದ. ಮತ್ತೆ ಇನ್ನ ಬಂದ್ರಿ ಇತ್ತೀಚೆಗೆ ಕೇಳಲಾಗನ, ಬಟ್ ಪ್ರಾರಂಭದಲ್ಲಿ ಬಹಳಷ್ಟು ಕೇಳಿದ್ನು, ಅದು ಯಾವ್ದಂತ ನಾವು ನೋಡಿದೆ ಅಂತಂದ್ರ ಇಲ್ಲಿ IQ ಸಂಬಂಧಪಟ್ಟಂಗ್ರಿ, ಅದು IQ ಎಷ್ಟದ ಅಂತ ಹೇಳ್ಬಿಟ್ಟು ಕಂಡಿಡೀರಿ ಅಂತ ಹೇಳ್ಬಿಟ್ಟು ಪ್ರಶ್ನೆಯನ್ನ ಬರ್ತಿತ್ತು, ಅಥವಾ ಮಾನಸಿಕ ವಯಸ್ಸು, ದೈಹಿಕ ವಯಸ್ಸು, ಈ ಟೈಪ್ನಲ್ಲಿ ಏನದ ಪ್ರಶ್ನೆಗಳು ಬರ್ತಿತ್ತು. ಮೊದಲಿನ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ನು ಕೂಡ ಅದ ರೀ. ಇಲ್ಲಿ ಮುಂದೆನೂ ಕೂಡ ರೀ ಇವಾಗ ಕೇಳ್ಬೋದು. ಹಾಗಾಗಿ ಅದನ್ನು ಕೂಡ ಒಂದು ತಯಾರಾಗಿರ್ರಿ. ಅದನ್ನು ಕೂಡ ಬಂತಂದ್ರ ಆರಾಮ್ನೆ ನಮಗಲ್ಲಿ ಒಂದ್ ಮಾರ್ಕ್ಸ್ ಕವರ್ ಆಗ್ತಕ್ಕಂಥದ್ದು. ಹಾಗಾಗಿ ಅದನ್ನು ಕೂಡ ರೀ ಟಾಪಿಕ್ ಅನ್ನ ಸ್ವಲ್ಪ ಸರಿಯಾಗಿ ಓದ್ಕೊಡ್ರಿ ನೋಡ್ರಿ. ಯಾವ್ದು ಪ್ರಶ್ನೆಗಳು Repeat ಆಗ್ಯದ ಅಂತ ಹೇಳ್ಬಿಟ್ಟು ಕೂಡ ಹೇಳ್ದ. ಹಾಗಾಗಿ ರೀ ಅದನ್ನು ಸ್ವಲ್ಪ ಏನದಂದ್ರ ನಾವು ಬೇರೆದ ಸಿಲೆಬಸ್ ಅಂತೂ ಓದೇ ಇರ್ತೀವಿ, ಬಟ್ ಇತ್ತೀಚೆಗೆ ಏನಂದ್ರೆ ಯಾವ್ದು Repeat ಆಗ್ಯದ ಅಂತ ಹೇಳ್ಬಿಟ್ಟು ಜಾಸ್ತಿ ಫೋಕಸ್ ಮಾಡ್ಬಿಟ್ಟು ಅದ್ರ ಬಗ್ಗೆನೂ ಕೂಡ ಓದ್ರಿ, ಮುಂದೆನೂ ಕೂಡ ಪರೀಕ್ಷೆಗಳಲ್ಲಿ ಹೆಲ್ಪ್ ಆಗ್ತಂತ ಹೇಳ್ತಾರೆ. ಇನ್ನ ನೆಕ್ಸ್ಟ್ ಟಾಪಿಕ್ ನಲ್ಲಿ ಮತ್ತೆ ಹೊಸ ವಿಷಯ ನೋಡಮಂತ್ರಿ.